ಇನ್ನೇನು ಉಪಚುನಾವಣೆ ಫಲಿತಾಂಶಕ್ಕೆ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಹೀಗಿರುವಾಗಲೇ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಬೆಂಗಳೂರಿನ ಮನೆಗೆ ಸಂಬಂಧಿಸಿದಂತೆ CP Yogeshwar ಫೋರ್ಜರಿ ಸಹಿ ಮಾಡಿರುವ ಆರೋಪದ ಮೇಲೆ ದೂರು ದಾಖಲಾಗಿದೆ. ದೂರು ನೀಡಿದ ವ್ಯಕ್ತಿ ಬೇರಾರೂ ಅಲ್ಲ, CP Yogeshwar ಅವರ ಮೊದಲ ಪತ್ನಿಯ ಮಗ ಶ್ರವಣ್ ಯೋಗೇಶ್ವರ್. ಅರೆ ಇದೇನಿದು ಅನ್ಕೊಂಡ್ರ? ಹೌದು, ಮಾಜಿ ಸಚಿವ CP Yogeshwar ಕುಟುಂಬದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. CP Yogeshwar ಮೊದಲ ಪತ್ನಿ ಮಂಜುಳಾ ಮತ್ತು ಶ್ರವಣ್ 2 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಮನೆ ಖರೀದಿ ಮಾಡಿದ್ರು. ಈ ಮನೆ CP Yogeshwar ಮೊದಲ ಪತ್ನಿ ಹೆಸರಿನಲ್ಲಿದೆ. ಈ ಮನೆಯನ್ನ ಮಂಜುಳಾ ಮತ್ತು ಶ್ರವಣ್ ಉಡುಗೊರೆಯಾಗಿ ಸಹೋದರಿ ನಿಶಾ ಯೋಗೇಶ್ವರ್ ಅವರಿಗೆ ನೀಡಿದ್ರು. ಆದ್ರೆ ಇದಾದ ಬಳಿಕ CP Yogeshwar ನನ್ನ ಹೆಸರಿನಲ್ಲೇ ತಾಯಿ ಮತ್ತು ಸಹೋದರಿ ವಿರುದ್ಧ ಮನೆಯಲ್ಲಿ ಭಾಗ ಕೇಳಿರೋದಾಗಿ ನೋಟಿಸ್ ಕಳುಹಿಸಿದ್ರು ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಆದ್ರೆ ಮನೆಗೆ ಸಂಬಂಧಿಸಿದಂತೆ ನಾನು ಯಾವುದೇ ರೀತಿಯ ಪಾಲು ಕೇಳಿರಲ್ಲ, ಇದಕ್ಕೆ CP Yogeshwar ಅವರಿಗೆ ಒಪ್ಪಿಗೆಯೂ ನೀಡಿರಲಿಲ್ಲ. ಆದ್ರೆ ದೂರಿನಲ್ಲಿ ನನ್ನ ಫೋರ್ಜರಿ ಸಹಿ ಮಾಡಿ ನನ್ನ ಅಮ್ಮ ಮತ್ತು ಸಹೋದರಿ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ಇದರ ವಿರುದ್ಧ ನಾನು ಕೋರ್ಟ್ ಮೊರೆ ಹೋಗಿದ್ದೇನೆ ಎಂದು ತಿಳಿಸಿದ್ದಾರೆ. ನಾನು ಯಾವುದೇ ಸಹಿಯೂ ಮಾಡಿಲ್ಲ, ಮನೆಯಲ್ಲಿ ಭಾಗವೂ ಕೇಳಿಲ್ಲ ಅಂತ ಹೇಳಿ CP Yogeshwar ಅವರ ಮೊದಲ ಪತ್ನಿಯ ಪುತ್ರ ಶ್ರವಣ್ ದೂರಿನಲ್ಲಿ ಹೇಳಿದ್ದಾರೆ.
2024ರ ಕರ್ನಾಟಕ ವಿಧಾನಸಭಾ ಉಪಚುನಾವಣೆಯಲ್ಲಿ ಬಹಳ ಕುತೂಹಲ ಮೂಡಿಸಿದಂತಹ ಕ್ಷೇತ್ರ ಚನ್ನಪಟ್ಟಣ ಕ್ಷೇತ್ರ. ಈ ಚನ್ನಪಟ್ಟಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಂತಹ CP Yogeshwar ಅವರ ಮಗ ಶ್ರವಣ್ ಯೋಗೇಶ್ವರ್ ಅವರು ಈಗ ತಮ್ಮ ತಂದೆಯ ವಿರುದ್ಧವೇ ದೂರನ್ನ ದಾಖಲಿಸಿದ್ದಾರೆ. ದೂರನ್ನ ದಾಖಲಿಸಿರುವಂತಹ ಹಿನ್ನೆಲೆ ಫೋರ್ಜರಿ ಸಹಿ. ಇನ್ನೇನು ಉಪಚುನಾವಣೆ ಫಲಿತಾಂಶ ಹತ್ರಕ್ಕೆ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಹೀಗಿರುವಾಗಲೇ ಈ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ಗೆ ಮತ್ತೊಂದು ಹೊಸ ಸಂಕಷ್ಟ ಎದುರಾಗಿದೆ. ಏನಪ್ಪಾ ಅಂತ ಅಂದ್ರೆ, ಬೆಂಗಳೂರಿನ ಮನೆಗೆ ಸಂಬಂಧಿಸಿದಂತೆ CP Yogeshwar ಫೋರ್ಜರಿ ಸಹಿ ಮಾಡಿರುವ ಆರೋಪದ ಮೇಲೆ ದೂರು ದಾಖಲಾಗಿದೆ. ದೂರು ನೀಡಿರುವಂತಹದ್ದು CP Yogeshwar ಅವರ ಮೊದಲ ಪತ್ನಿಯ ಮಗ ಶ್ರವಣ್ ಯೋಗೇಶ್ವರ್. ಮಾಜಿ ಸಚಿವ CP Yogeshwar ಕುಟುಂಬದಲ್ಲಿ ಈ ಮೂಲಕ ಬಿರುಕು ಕಾಣಿಸಿಕೊಂಡಿದೆ. CP Yogeshwar ಮೊದಲ ಪತ್ನಿ ಮಂಜುಳಾ ಮತ್ತು ಶ್ರವಣ್ 2 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಮನೆ ಖರೀದಿ ಮಾಡಿದ್ರು. ಈ ಮನೆ CP Yogeshwar ಮೊದಲ ಪತ್ನಿ ಹೆಸರಿನಲ್ಲಿದೆ. ಈ ಮನೆಯನ್ನ ಮಂಜುಳಾ ಮತ್ತು ಶ್ರವಣ್ ಉಡುಗೊರೆಯಾಗಿ ಸಹೋದರಿ ನಿಶಾ ಯೋಗೇಶ್ವರ್ ಅವರಿಗೆ ನೀಡಿದ್ರು. ಆದ್ರೆ ಇದಾದ ಬಳಿಕ CP Yogeshwar ನನ್ನ ಹೆಸರಿನಲ್ಲೇ ತಾಯಿ ಮತ್ತು ಸಹೋದರಿ ವಿರುದ್ಧ ಮನೆಯಲ್ಲಿ ಭಾಗ ಕೇಳಿರೋದಾಗಿ ನೋಟಿಸ್ ಕಳಿಸಿದ್ರು ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಮನೆಗೆ ಸಂಬಂಧಿಸಿದಂತೆ ನಾನು ಯಾವುದೇ ರೀತಿಯ ಪಾಲು ಕೇಳಿರಲ್ಲ, ಇದಕ್ಕೆ CP Yogeshwar ಅವರಿಗೆ ಒಪ್ಪಿಗೆಯೂ ನೀಡಿರಲ್ಲ. ಆದರೆ ದೂರಿನಲ್ಲಿ ನನ್ನ ಫೋರ್ಜರಿ ಸಹಿ ಮಾಡಿ ನನ್ನ ಅಮ್ಮ ಮತ್ತು ಸಹೋದರಿ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ಇದರ ವಿರುದ್ಧ ನಾನು ಕೋರ್ಟ್ ಮೊರೆ ಹೋಗಿದ್ದೇನೆ ಎಂದು ತಿಳಿಸಿದ್ದಾರೆ. ನಾನು ಯಾವುದೇ ಸಹಿಯೂ ಮಾಡಿಲ್ಲ, ಮನೆಯಲ್ಲಿ ಭಾಗವೂ ಕೇಳಿಲ್ಲ. ನನ್ನ ತಂದೆಯೇ ಸ್ವತಃ ನನ್ನ ಫೋರ್ಜರಿ ಸಹಿಯನ್ನ ಮಾಡಿ ಕೋರ್ಟ್ಗೆ ಕೇಸನ್ನ ಹಾಕಿದ್ದಾರೆ ಅಂತ ಹೇಳಿ ತಮ್ಮ ದೂರಿನಲ್ಲಿ ಶ್ರವಣ್ ಅವರು ಉಲ್ಲೇಖಿಸಿದ್ದಾರೆ.